Shri Shri Jnanaprakash ಸ್ವಾಮೀಜಿಯವರು ಚಾಮರಾಜನಗರ ಜಿಲ್ಲೆಯಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವೈ ಅವೈಜ್ಞಾನಿಕ ಮೀಸಲಾತಿ ಸಮೀಕ್ಷೆಯ ವರದಿಯನ್ನು ಖಂಡಿಸಿ ಬಲಗೈ ಸಮುದಾಯಕ್ಕೆ ಸೇರಿದ ಛಲವಾದಿ ವಲಯ ಒಳ ಮೀಸಲಾತಿ ಜಾಗೃತಿ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರಸ್ತುತ ವಿದ್ಯಮಾನಗಳ ಕುರಿತು ಮಾತನಾಡಿ, ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅವೈಜ್ಞಾನಿಕ ಮೀಸಲಾತಿ ಸಮೀಕ್ಷೆಯನ್ನು ಪರಿಷ್ಕರಣೆ ಮಾಡದೆ ಜಾರಿ ಮಾಡಿದರೆ ನಾವು ನಿಮ್ಮ ತಿಥಿ ಮಾಡುತ್ತೇವೆ ಎಂದು ನೇರವಾಗಿ ಖಡಕ್ಕಾಗಿ ಸಂದೇಶವನ್ನು ಘೋಷಣೆ ಮಾಡುತ್ತಾ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಹೋರಾಟದಲ್ಲಿ ಕೊಳ್ಳೇಗಾಲದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ, ಮಾಜಿ ಸಚಿವರಾದ ಎನ್ ಮಹೇಶ್ ಹಾಗೂ ಮಾಜಿ ಶಾಸಕರಾದ ಎನ್ ಎಸ್ ಬಾಲರಾಜು ಹಾಗೂ ಹಲವಾರು ಮುಖಂಡರು ಕೂಡ ಭಾಗವಹಿಸಿದರು. ವರದಿ ಮಾದೇಶ್ ಉಪ್ಪಾರ್, ಪರ್ವಾ ನ್ಯೂಸ್, ಚಾಮರಾಜನಗರ.
ಯಾರು ವಿರೋಧ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಅಂಕಿಅಂಶಗಳನ್ನ ನೀವು ಯಾಕೆ ಮೋಸ ಮಾಡಿ ನೀವು ವಿಭಾಗ ಮಾಡಿದ್ದೀರಿ? ಛಲವಾದಿಗಳಂದ್ರೆ ಯಾರು? ಪರಿಯನ್ ಅಂದ್ರೆ ಯಾರು? ಮಾಲ ಅಂದ್ರೆ ಯಾರು? ಯಾಕೆ ನೀವು ಆ ಜಾತಿಗಳಿಗೆ ತಗೊಂಡೋಗಿ ನೀವು ಎಡಗೈ ಸಂಬಂಧಿತ ಜಾತಿಗೆ ಸೇರಿಸಿದ್ದೀರಾ? ಛಲವಾದಿಗಳನ್ನ ಯಾಕೆ ಸಪರೇಟ್ ಮಾಡಿದ್ದೀರಾ? ಆದಿ ಕರ್ನಾಟಕ, ಆದಿ ಆಂಧ್ರ ಮತ್ತೆ ಈ ಮೂರು ಗುಂಪು ಏನಿದೆ ಅದನ್ನ ಯಾಕೆ ಸಪರೇಟ್ ಮಾಡಿದ್ದೀರಾ? ದಯಮಾಡಿ ನೀವು ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಒಂದು ವರದಿಯನ್ನು ಸರ್ಕಾರ ಕೊಡ್ಬೇಕು. ಸರ್ಕಾರ ನಿಮಗೆ ಜವಾಬ್ದಾರಿ ಕೊಟ್ಟಿರೋದು ನೀವು ಜಾತಿಗಳನ್ನ ಸಮೀಕ್ಷೆ ಮಾಡಿ ಯಾವ್ಯಾವ ಜಾತಿಗಳು ಯಾವ್ಯಾವ ಗುಂಪಿಗೆ ಬರ್ತವೆ ಹೇಳಿ ಅಂತ ಹೇಳಿರೋದು. ನೀವು ನೋಡಿದ್ರೆ ಬಲಗೈ ಸಂಬಂಧಿತ ಜಾತಿನ ಎಡಗೈಗೆ ಸೇರಿಸಿ, ಎಡಗೈ ಸಂಬಂಧಿತ ಜಾತಿನ ಬಲಗೈಗೆ ಸೇರಿಸಿ, ಅದು ಅಲ್ಲದೆ ಬಲಗೈ ಸಂಬಂಧಿತ ಜಾತಿಗಳ ವರ್ಗೀಕರಣವನ್ನ ಛಲವಾದಿಗಳೇ ಬೇರೆ, ಆದಿ ಕರ್ನಾಟಕ ಬೇರೆ, ಆದಿ ಆಂಧ್ರ ಬೇರೆ, ಯಾಕೆ ಈ ತರ ಮಾಡಿದಿರಿ? ಉದಾಹರಣೆಗೆ ಆದಿ ಕರ್ನಾಟಕ ಎಚ್ ಸಿ ಮಹದೇವಪ್ಪನವರು ಇಲ್ಲಿ ಆದಿ ಕರ್ನಾಟಕ, ಕೋಲಾರದಲ್ಲಿ ತಾರತಮ್ಯ ಆಗಿದೆ. ನಾಗಮೋಹನ್ ದಾಸ ಅಂಕಿಅಂಶಗಳು ತಾರತಮ್ಯ ಆಗಿರೋದ್ರಿಂದ ಸಂಸತ್ನಲ್ಲಿ ನಮ್ಮ ಸದನ ಸಮಿತಿ ಕ್ಯಾಬಿನೆಟ್ ನಲ್ಲಿ ಒಂದು ಸಾರಿ ಆ ವರದಿ ಏನಾದ್ರು ಅಂಗೀಕಾರ ಆದ್ರೆ ನಾವೇನು ಮಾಡಕ್ಕಾಗೋದಿಲ್ಲ. ನಮ್ಮ ಮಕ್ಕಳಿಗೆ ಸೀಟ್ಗಳನ್ನ ಹಿಡಿದು P G seat, P H D seat, M P seat, M L A seat ಬೀದರಲ್ಲಿ ನಾವು ಕಳ್ಕೊಂಡೇ ಬಿಟ್ವಿ ಎಂ ಪಿ ಸೀಟ್ನ. ಬೀದರು ಸತತವಾಗಿ ಒಂದು ಎಂ ಪಿ ಇತ್ತು ನಮ್ದು.